ಕಲ್ಯಾಣ ಮಂಟಪ ಆವರಣದಲ್ಲಿ ಅನಧಿಕೃತ ಬಾರ್ ಅಂಡ್ ರೆಸ್ಟೋರೆಂಟ್, ಮದ್ಯದ ಅಂಗಡಿ ಮುಂದೆ ಬುದ್ಧನ ಪ್ರತಿಮೆ ಹಾಕಿ ಅಪಪ್ರಚಾರ, ನಮಗೆ ಸಂಬಂಧವೇ ಇಲ್ಲ ಎಂದು ಆದೇಶಿಸಿ ಕಣ್ಮುಚ್ಚಿ ಕುಳಿತ ಅಬಕಾರಿ ಇಲಾಖೆ. ಕಲ್ಯಾಣ ಮಂಟಪದ ಆವರಣದಲ್ಲಿ ಅನಧಿಕೃತವಾಗಿ ಬಾರ್ ಅಂಡ್ ರೆಸ್ಟೋರೆಂಟ್ ತಲೆ ಎತ್ತಿದೆ. ಹೋಟೆಲ್ ಮುಂಭಾಗದಲ್ಲಿ ಶುದ್ಧ ಸಸ್ಯಾಹಾರಿ ಎಂದು ನಾಮಫಲಕ ಅಳವಡಿಸಿದ್ದಾರೆ. ಆದರೆ ಒಳಗೆ ತೆರಳಿದ್ರೆ ಸಾಕು, ಬಾರು ಕಾಣಿಸುತ್ತದೆ. ಹೆದ್ದಾರಿಯ ಮುಂಭಾಗದಲ್ಲಿ ಎಸ್ಆರ್ಕೆ ಹೋಟೆಲ್ ಎಂದು ನಾಮಫಲಕ ಅಳವಡಿಸಿ ಒಳಗಡೆ ಮದ್ಯ ಸರಬರಾಜು ಮಾಡಲಾಗುತ್ತಿದೆ ಎಂಬ ಆರೋಪ ಕೇಳಿಬಂದಿದೆ. ಕೂಡಲೇ ಅನಧಿಕೃತ ಬಾರ್ ಅಂಡ್ ರೆಸ್ಟೋರೆಂಟ್ ತೆರವುಗೊಳಿಸುವಂತೆ ಸಂಘಟಕರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಅಬಕಾರಿ ಇಲಾಖೆಗೆ ಪತ್ರ ಬರೆದು ಆಗ್ರಹಿಸಿದ್ದಾರೆ. ನಂಜನಗೂಡು ತಾಲೂಕಿನ ಬದನವಾಳು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಹದೇವ ನಗರದ ಮಹಾಲಕ್ಷ್ಮಿ ಲೇಔಟ್ನಲ್ಲಿರುವ ಎಸ್ಎಂಪಿ ಕನ್ವೆನ್ಷನ್ ಹಾಲ್ ಕಲ್ಯಾಣ ಮಂಟಪದ ಬಾರ್ ಅಂಡ್ ರೆಸ್ಟೋರೆಂಟ್ಗೆ ಹೊಂದಿಕೊಂಡಂತೆ ಇರುವ ಗೋಡೆ ಪಕ್ಕದಲ್ಲೇ ಇದ್ದು, ಕಿಟಕಿ ಮೂಲಕ ಕಲ್ಯಾಣ ಮಂಟಪಕ್ಕೆ ಅಕ್ರಮವಾಗಿ ಮದ್ಯ ಸರಬರಾಜು ಮಾಡುತ್ತಿದ್ದಾರೆಂದು ಸಂಘಟಕರು ದೂರಿನಲ್ಲಿ ಆರೋಪಿಸಿದ್ದಾರೆ. ಬಾರ್ ಅಂಡ್ ರೆಸ್ಟೋರೆಂಟ್ ಮುಂಭಾಗವೇ ಗೌತಮ ಬುದ್ಧನ ಪ್ರತಿಮೆ ನಿರ್ಮಿಸಿ ಅಗೌರವ ಸೂಚಿಸಲಾಗಿದೆ. ಬಾರ್ ಎದುರು ಬುದ್ಧನ ಪ್ರತಿಮೆಗೆ ಅಪಪ್ರಚಾರ ಮಾಡಲಾಗಿದೆ. ಬಾರ್ ಅಂಡ್ ರೆಸ್ಟೋರೆಂಟ್ಗೆ ನೀಡಿದ ಅನುಮತಿ ಅವಧಿ ಪೂರ್ಣಗೊಂಡಿದ್ದರೂ ವಹಿವಾಟು ನಡೆಸುತ್ತಿರುವುದಾಗಿ ಗ್ರಾಮ ಪಂಚಾಯಿತಿ ಸದಸ್ಯರೊಬ್ಬರು ಅಬಕಾರಿ ಇಲಾಖೆಗೆ ಲಿಖಿತ ದೂರು ನೀಡಿದ್ದಾರೆ. ಬಾರ್ ಸುತ್ತಮುತ್ತ ಬದನವಾಳು, ಮಹದೇವ ನಗರ, ಚಿನ್ನದ ಗುಡಿಹುಂಡಿ, ವೀರೇಗೌಡನ ಹುಂಡಿ, ವೀರೇದೇವನಪುರ, ಕೋಡಿ ನರಸಿಂಹಪುರ ಗ್ರಾಮಗಳ ಗ್ರಾಮಸ್ಥರು ವಿರೋಧ ವ್ಯಕ್ತಪಡಿಸುತ್ತಾರೆ. ಶಾಲೆ, ಮಸೀದಿ, ದೇವಸ್ಥಾನಗಳಿವೆ. ಬಾರ್ ಅಂಡ್ ರೆಸ್ಟೋರೆಂಟ್ ಸೂಕ್ಷ್ಮ ಪ್ರದೇಶವಾಗಿದ್ದು ಹಿಂದೂ ಮುಸ್ಲಿಂ ಗಲಾಟೆ ಆಗುವ ಸಂಭವ ಇದೆ ಎಂದು ಸ್ಥಳೀಯರು ಆತಂಕ ವ್ಯಕ್ತಪಡಿಸಿದ್ದಾರೆ. ಇಂತಹ ಸಂದರ್ಭದಲ್ಲಿ ಬಾರ್ ತೆರೆಯಲು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಅನುಮತಿ ನೀಡಿ ಎಡವಟ್ಟು ಮಾಡಿಕೊಂಡಿದ್ದಾರೆ. ಕಳೆದ ಹಲವಾರು ದಿನಗಳಿಂದ ಎಸ್ಆರ್ಕೆ ಹೋಟೆಲ್ ಹೆಸರಲ್ಲಿ ಮದ್ಯ ಮಾರಾಟ ನಡೆಯುತ್ತಿದೆ. ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಬಾರ್ ಮಾಲೀಕನ ವಿರುದ್ಧ ಸೂಕ್ತ ಕ್ರಮ ಕೈಗೊಂಡು ಬಾರ್ ಅಂಡ್ ರೆಸ್ಟೋರೆಂಟ್ ಅನ್ನು ಮುಚ್ಚಬೇಕು. ಇಲ್ಲವಾದಲ್ಲಿ ಗ್ರಾಮಸ್ಥರು ಜೊತೆಗೂಡಿ ಉಗ್ರ ಹೋರಾಟ ನಡೆಸಲಾಗುತ್ತದೆ ಎಂದು ಎಚ್ಚರಿಕೆ ನೀಡಿದ್ದಾರೆ. ವರದಿ ಜಯಶಂಕರ್, ನಂಜನಗೂಡು.
ನಂಜನಗೂಡು ತಾಲೂಕು ಮಹಾದೇವನಗರದ ಹತ್ರ ಏನು ನಮ್ಮ ನಂಜನಗೂಡು ಚಾಮರಾಜನಗರ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇಲ್ಲಿ ಒಂದು ಬಾರ್ ಆ್ಯಂಡ್ ರೆಸ್ಟೋರೆಂಟು ರಾತ್ರೋರಾತ್ರಿ ನಿರ್ಮಾಣವಾಗಿದೆ. ಇಲ್ಲಿ ಜೊತೆಗೆ ಏನು ಈ ಬಾರ್ ಆ್ಯಂಡ್ ರೆಸ್ಟೋರೆಂಟ್ನ ಮಾಲೀಕರು ಯಾರು ಮತ್ತು ಲೈಸೆನ್ಸು ಮತ್ತೊಂದು ಬಾರ್ ಮುಂಭಾಗ ನಾಮಫಲಕ ಅಳವಡಿಸ್ಬೇಕು, ನಾಮಫಲಕ ಅಳವಡಿಸಿಲ್ಲ. ಜೊತೆಗೆ ಈ ಬಾರ್ ಹೊಂದ್ಕೊಂಡಂತೆ ಒಂದೇ ಕಟ್ಟಡ ಇದು, ಒಂದೇ ಕಟ್ಟಡದಲ್ಲೇ ಕಲ್ಯಾಣ ಮಂಟಪ ಇದೆ. ಇಲ್ಲಿ ಕಲ್ಯಾಣ ಮಂಟಪ ಇದೆ, ಜೊತೆಗೆ 100 ಮೀಟರ್ ಹತ್ತತ್ರ ಒಂದು ಖಾಸಗಿ ಶಾಲೆ ಇದೆ, ಒಂದು ಸರ್ಕಾರಿ ಶಾಲೆ ಇದೆ, ಜೊತೆಗೆ ಇಲ್ಲಿ ದೇವಸ್ಥಾನಗಳಿದೆ, ಇಲ್ಲಿ ಅಲೆಮಾರಿ ಜನಗಳೆಲ್ಲ ವಾಸ ಮಾಡ್ತಕ್ಕಂಥದ್ದು, ಮತ್ತು ಇಲ್ಲಿ ಪಕ್ಕದಲ್ಲಿ ನಮ್ಮ ಪರಿಶಿಷ್ಟ ಜಾತಿ ಜನಾಂಗ ವಾಸ ಮಾಡ್ತಕ್ಕಂಥದ್ದು. ಇದೆಲ್ಲ ಇದ್ದರೂ ಕೂಡ ಈ ಅಬಕಾರಿ ಇಲಾಖೆ ಸ್ಥಳ ಪರಿಶೀಲನೆ ಮಾಡಿದಾರ ಇಲ್ಲೋ ಗೊತ್ತಿಲ್ಲ. ಸ್ಥಳ ಪರಿಶೀಲನೆ ಮಾಡದೆ ಇವ್ರು ಹೆಂಗೆ ಬಾರ್ನ ಇವರು ಅನುಮತಿ ಕೊಟ್ಟರು? ನಮಗೆ ಈ ಒಂದು ಮೇಲ್ನೋಟಕ್ಕೆ ಇವರು ಶಾಮೀಲಾಗಿರ್ಬೋದು ಅನ್ನೋದು ನಮಗೆ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಆದ್ದರಿಂದ ಕೂಡಲೇ ಏನು ಸಂಬಂಧಪಟ್ಟ ಅಧಿಕಾರಿಗಳು, ಅಬಕಾರಿ ಇಲಾಖೆಯ ಜಿಲ್ಲಾಧಿಕಾರಿಗಳು, DC ಇರ್ತಕ್ಕಂಥವ್ರು ಸ್ಥಳ ಪರಿಶೀಲನೆ ಮಾಡಬೇಕು, ಈ ಬಾರ್ನ ರದ್ದು ಮಾಡಬೇಕು. ಯಾಕಂದ್ರೆ ಸಾವಿರಾರು ಜನಕ್ಕೆ ಇದು ಅನನುಕೂಲವಾಗ್ತಾ ಇದೆ. ಜೊತೆಗೆ ಹಿಂದೆಗಡೆ ಇರ್ತಕ್ಕಂಥ ಮನೆಗಳಿದೆ, ಇಲ್ಲೆಲ್ಲ ವಾಸ ಮಾಡ್ತಕ್ಕಂಥ ಬಡಾವಣೆಗಳಿದೆ. ಜೊತೆಗೆ ಸುತ್ತಮುತ್ತ ಎಲ್ಲ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದ್ಕೊಂಡಂತೆ ಇದೆ. ಇಲ್ಲಿ ಮತ್ತೊಂದು ಮಗದೊಂದು ಸಣ್ಣ ಮಕ್ಕಳೆಲ್ಲ ಮದುವೆಗಳಿಗೆ ಬರ್ತಿರ್ತಾರೆ, ವಯಸ್ಸಾದ ವೃದ್ಧರು ಬರ್ತಿರ್ತಾರೆ, ಹೆಣ್ಣು ಮಕ್ಕಳು ಬರ್ತಾರೆ. ಜೊತೆಗೆ ಇಲ್ಲಿ ಒಳಗಿರ್ತಕ್ಕಂಥ ರೆಸ್ಟೋರೆಂಟ್ನಲ್ಲಿ ಇಲ್ಲಿ ಹೆಣ್ಣು ಮಕ್ಕಳು ಫ್ಯಾಮಿಲಿಗಳಿಗೆ ಈ ವೆಜ್ ಊಟ, ಈ ಕಡೆ ಎಣ್ಣೆ ಮಾರಾಟ, ಕುಡಿಯೋರಿಗೆ ನಾನ್ ವೆಜ್ಜು ಇದೆಲ್ಲ ಇರ್ತದೆ. ಇಲ್ಲೇನಾದ್ರು ಕುಡಿದು ತಿಂದು ಯಾರು ಇಲ್ಲಿ ಮಕ್ಕಳು ಮತ್ತು ಹೆಣ್ಣು ಮಕ್ಕಳು ಬಂದಾಗ ಹೆಣ್ಣು ಮಕ್ಕಳು ಚುಡಾಯಿಸೋದು ಮತ್ತು ಮಕ್ಕಳು ಗಲಾಟೆ ಆಗೋದು, ಸಾವು ನೋವುಗಳಾದ್ರೆ ಜವಾಬ್ದಾರಿ ಯಾರು? ಆದ್ದರಿಂದ ಸಾರ್ವಜನಿಕರು ಅನುಕೂಲ ಆಗೋ ರೀತಿಯಲ್ಲಿ ಈ ಒಂದು ಬಾರ್ನ ರದ್ದು ಮಾಡಬೇಕು. ಇಲ್ಲ ಅಂದರೆ ನಮ್ಮ ಏನು ನಂಜನಗೂಡು ಅಬಕಾರಿ ಇಲಾಖೆ ಕಚೇರಿ ಇದೆ, ಆ ಕಚೇರಿ ಮುಂದೆ ಕರ್ನಾಟಕ ಅಂಬೇಡ್ಕರ್ ಸೇನೆ ಸಂಘಟನೆ ಎಲ್ಲ ಸಾರ್ವಜನಿಕರ ಜೊತೆಗೂಡಿ, ಹಳ್ಳಿಗಳನ್ನ ಜನ ಜೊತೆಗೂಡಿ ಒಂದು ಹೋರಾಟವನ್ನು ಹಮ್ಮಿಕೋಬೇಕಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ನಾಗೇಂದ್ರ ಬಸವಟ್ಟಿಗೆ, ರಾಜ್ಯಾಧ್ಯಕ್ಷರು, ಕರ್ನಾಟಕ ಅಂಬೇಡ್ಕರ್ ಸೇನೆ.